ರಿಸ್ಕು ಒಂದ್ ಫೋನ ಕ್ಯಾಮ್ರಾ ಒಂದ್ ಕೈ ಇರ್ಲಿ ಹ್ಯಾಂಡ್ಲಿಂಗ್ ಮಾಡಕ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಆಯ್ತು, ಫೈನಲ್ ಕೆಳಗಡೆಯಿಂದ ನೀರಂತೂ ನೆಕ್ಸ್ಟ್ ಲೆವೆಲ್.
ಓ
ಗಾಯ್ಸ್, ಎಲ್ರಿಗೂ welcome to Chikkamagaluru. ಒಟ್ನಾಗೆ ಮೂರು ದಿವಸ ಜಾಗ ಖಾಲಿ ಮಾಡ್ಬೇಕಾಯ್ತು, ಅದಕ್ಕೋಸ್ಕರ ಜಾಗ ಖಾಲಿ ಮಾಡ್ಕೊಂಡ್ ಬಂದು. ಮತ್ತು ಇದು ನಮ್ಮ ಫ್ರೆಂಡ್ ಮನೆಗೆ ಫ್ರೆಂಡ್ ಮನೆಗೆ ಬಂದಿರೋದು, ಗೊತ್ತಿರೋರೇ ಕುಶಾಲಂ ಫ್ರೆಂಡು, ಮತ್ತು ನಮ್ಗೆ ಹಂಗೆ ಪರಿಚಯ ಆಗಿರೋ ಫ್ರೆಂಡು. ಅವ್ರ ಮನೆಗೆ ಏನೋ ಹಬ್ಬ ಐತೆ ಅಂತಕ್ಕೋಸ್ಕರ ಮೂರು ದಿವಸ ದೀಪಾವಳಿ ಟೈಮಲ್ಲಿ ಬಂದಿದ್ದು. ಇಲ್ಲಿ ನೋಡಿ, ಇವತ್ತು ಬೆಳ ಬೆಳಗ್ಗೆ ಈಜಾಡೋಣ ಅಂತ ಬಂದು, ನಿನ್ನೆ ಹೊಡೆದಿರೋ ಮಳೆ ಹೊಡೆತಕ್ಕೆ ಕೆರೆ ಫುಲ್ಲು ಕೋಡಿ ಆಗ್ಬಿಟ್ಟು ನೀರು ನೀರು ನಾರ್ಮಲ್ ಹರಿಯೋದಕ್ಕಿಂತ ಜಾಸ್ತಿ ನೀರ್ತೈತೆ ಅಲ್ಲ, ಅದಕ್ಕೆ ಬ್ಯಾರಿಕೇಡ್ ಎಲ್ಲ ಹಾಕ್ಬಿಟ್ಟಾರೆ. ಮುಂಚೆ ಎಲ್ಲ ಓಪನ್ ಐತಂತೆ ಅಲ್ಲಿ, ಇಲ್ಲ ಅಲ್ಲಿ ಈಜಾಡೋರಂತೆ ಆರಾಮಾಗಿ. ಇಲ್ಲಿಂದ ಹೋಗಿ ಅಲ್ಲಿ ಇದೈತಲ್ಲ ಅಲ್ಲಿ ಅದ್ರ ಮೇಲೆ ನಿಂತ್ಕೊಂಡು ಅಲ್ಲಿ ಈಜೆಲ್ಲ ಹೊಡೆಯೋರಂತೆ. ಇವತ್ತಾಗಿರೋ ಪರಿಸ್ಥಿತಿಗೆ ಅದ್ರೊಳಗೆ ಇಳಿಯೋಕೆ ಭಯ ಆಗ್ತೈತೆ, ಹತ್ರಕ್ಕೆ ಹೋಗೋಕೆ ಭಯ ಐತೆ, ಆ ಥರ ಫೋರ್ಸ್ ಆಗಿರುತ್ತೆ ನೀರಲ್ಲಿ. ಅದು ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಇವಾಗ ಈಜಾಡೋಕ್ಕೆ ಮನ್ಸು ಬರ್ತಾ ಇಲ್ಲ. ನೋಡ್ಬೇಕು ಸಂಜೆ ಮೇಲೆ ಮತ್ತೆ ಇನ್ನೂ ಮೂರು ದಿವಸ ಇಲ್ಲೇ ಇರ್ತೀವಿ. ಏನಾದ್ರು ನೀರು ಏನಾದ್ರು ಕಮ್ಮಿ ಆಯಿತು ಅಂದರೆ ಇಲ್ಲಿ ಈಜಾಡೋಕ್ಕೆ ಮನ್ಸು ಮಾಡೋಣ ಅನ್ಕೊಂಡು ಬೆಳಗ್ಗೆ ಆಡೋಣ ಅನ್ಕೊಂಡು ಬಂದು, ಆದರೆ ಇಲ್ಲಿ ನಾವು ಅನ್ಕೊಂಡಿರ್ತಾರ ಇಲ್ಲ. ಅದು ಬೇರೆ ಇದು ಯಾವುದೋ ಒಳ್ಳೆ ಕತೆ ಕಟ್ಬಿಟ್ರಿ ಕೆರೆ ಬಗ್ಗೆ, ಯಾರೋ ಸೂಸೈಡ್ ಮಾಡ್ಕೊಂಡವ್ರೆ ಹಂಗೆ ಹಿಂಗೆ ಕೋಡಿ ಹಾಕಿದ ತಕ್ಷಣ ಒಬ್ಬೊಬ್ರು ಹೋದೇ ಹೋಗ್ತಾರೆ ವರ್ಷ ವರ್ಷ, ಒಬ್ರು ಫಿಕ್ಸ್
ಒಂದ್ ಆ ಒಂದ್ ಹೋಗೋರ್ ಕಣ ಆಲೆ
ಈ ವರ್ಷದಾಗ ಒಂದು ವರ್ಷಕ್ಕೊಂದು ಫಿಕ್ಸ್ ಒಟ್ನಾಗೆ.
ಹಾ, ಆ ವಿಡಿಯೋ ಬೇಕಾದ್ರೆ ಕಳಿಸ್ತಾನೆ, ಹಾಕ್ಬಿಡು ಲಾಗಲ್ಲಿ.
ಇದನ್ನೆಲ್ಲ ಇದನ್ನೆಲ್ಲ ಕೇಳಿದ್ಮೇಲೆ ರಿಸ್ಕ್ ಎಲ್ಲ ತಗೊಳೋದು ಬೇಡ, ಜಸ್ಟ್ ನೇಚರ್ನ ಎಂಜಾಯ್ ಮಾಡ್ಬೇಕಷ್ಟೇ. ನೆಕ್ಸ್ಟ್ ಯಾವ್ದು ಆ ಬೆಟ್ಟ ಆ ಬೆಟ್ಟ ಆ ಬೆಟ್ಟಕ್ಕಿಂತ ಗೊತ್ತೀವಾ ನೆಕ್ಸ್ಟು?
ಅಲ್ಲಿ ತೋರ್ಸು. ಈಗ ಸದ್ಯಕ್ಕಲ್ಲ.
ಸದ್ಯಕ್ಕೇನಿಲ್ಲ, ಅದೊಂದು ಅದೊಂದು ದೊಡ್ಡ ಬೆಟ್ಟ,
ಹ್ಮ್, ಅದೇ ಸಗಣಿಗಿರಿ ಬೆಟ್ಟ ಅದು.
ನೆಕ್ಸ್ಟ್ ಲೆವೆಲ್ ಮಾತ್ರ ಹೇಳ್ಬೇಕು ಇವಾಗ.
ಮತ್ತೆ ಇವಾಗ ತಿಂಡಿ ತಿಂದಿಲ್ಲ.
ಗೈಸ್ ಹೇಳ ಶಿಷ್ಯ, ರಾತ್ರಿ ಕಾರ್ ತೋರಿಸ್ಬಿಟ್ಟು ಅಲ್ಲೆಲ್ಲ ನಾಲ್ಕೊಂಡು ಬೆಟ್ಟ ಗುಡ್ಡ ರೌಂಡ್ ನೋಡಿ ಅನ್ಕೊಂಡೆ ನಾನು. ಯಾವಾಗ ಹಂಗನ್ನೋ ಬೆಳಗ್ಗೆ ಬಂದಿದ್ದೆ ಅಲ್ಲ ಪೆಟ್ರೋಲ್ ಬಂಕ್ ಹತ್ರ ಬೆಟ್ಟ ಗುಡ್ಡ ಹಿಂದೆನೇ ಆಫ್ ಆಗ್ಬಿಡೋದು.
ಇಲ್ಲೇ ಈ ಹೋಟ್ಲಾಗ ಫೋನ್ ಮಾಡು.
ಹೋಟ್ಲ ತಿಂದ್ರೆ ಯಾತ್ರೆಗೆ ಬರುತ್ತೆ.
ಶಿಷ್ಯ, ಅದ್ ಯಾವ ಬಾಯಾಗಿ ಆಸೆ ಬಿದ್ದೆ ಆಸೆ ಬಿದ್ದೆ ಕಣೋ ಇಲ್ಲಿ. ಈ ಕಾರ್ ಎತ್ಕೊಂಡು ಬೆಟ್ಟ ಗುಡ್ಡ ಎಲ್ಲ ಸುತ್ತಾಡೋಣ ಅಂತ ಹೇಳಿದ್ದ.
ಅದೇನ್ ಅಂಗಡಿನ ಹೋಟ್ಲ ಅದು?
ಇದು ಲೋಡ್ ಹಾಕೊಂಬಂದು ಎಲ್ಲ ಪೆಟ್ರೋಲ್ ಬಂಕ್ ಅಂತ ನಿಲ್ಸ್ಬಿಟ್ಟವ್ರೆ.
ಏನಲ್ಲಮ್ಮ, ಏನ್ ಮಾಡಕ್ಕಲ್ಲ ಸ್ವಲ್ಪ.
ಬ್ರೋ, ಮೇಂಟೈನ್ ಮಾಡಿಲ್ಲ ಕಾರ್ ನೀವು, ನೀವೆಲ್ಲ ಓನರು.
ಏನ್ ಮಾಡ್ತೀರಾ?
ಅದು ನಿಮ್ಮ ಅಪ್ಪನ ಹತ್ರ ಒಮ್ಮಿನಕ್ಕೆ ಇಸ್ಕೊಂಡು ಯಾರೋ ಬಂಕ್ ಹತ್ರ ಬಾ ಬೇಗ.
ಅದಾಗಾಗ ಹಂಗೆ ಸ್ಟಾರ್ಟ್ ಬರೀ ತೆಳ್ಳು. ಯಾರು ಸ್ಟಾರ್ಟ್ ಮಾಡೋರು? Engineering start.
ಆಗಿದೆ ನೋಡ್ಕೊಂಡ್ಬಿಡಪ್ಪ.
ಮಚ್ಚ ಬಿಡಲ್ಲ.
ಏ ಇದ್ದಿದ್ದು ಹಾಳು ಮಾಡ್ಬಿಟ್ರೆ ಆಮೇಲೆ ನನಗೆ ಕಾರ್ ಓಡ್ತಾರೆ
ಸ್ಟಾರ್ಟ್ ಆಗುತ್ತಲ್ಲ ದುಡಿಯೋ ಅನ್ನೋದೇ ಡೌಟು.
ನಿನ್ಗ್ ಓಡ್ತದ ಅನ್ನೋ ಡೌಟ್, ನನಗ್ ಸ್ಟಾರ್ಟ್ ಆಗ್ತದ ಇಲ್ವಾ ಅನ್ನೋದೇ ಡೌಟ್.
ಲೇ, ಅದೇನ್ ಬೈಕ್ ಬೈಕ್ ಕೆಟ್ಟೋಯ್ತಲ್ಲ, ಯಾವ್ದಾರ ವೈರ್ ಕೇಳಕ್ಕೆ.
ಕೂರ ಏನ್ರಿ ಏನು ಹಿಂಗ್ ಬಂದಿದ್ದು ಕಳೆಪುರಿ ಕಳೆಪುರಿ ಮೂಟೆ ಹೋದಂಗೆ ನಾವೆಲ್ಲ ತಲ್ತಾ ಇದ್ವಿ. ಶಬಾಷ್
ತಳ್ಳಿ ಇನ್ನೇನು
ಬರ್ರಿ, ಅದೇ ಅಡಿಗಲಿ ಬಿಡ್ರಿ ಹೇಳ್ತೀನಿ.
ಅದ್ರಿ ಹಂಗೆ ಹಿಂದೆ ತಳ್ಳು.
ಬಗ್ಸ್ತಾಳ್ಬೇಕು, ಸ್ಟ್ರೈಟ್ ಮಾಡ್ಕೊಂಡ್ ಹೇಳ್ತಾ ಇದ್ದೀರಾ. ಹಂಸ ಎತ್ಕಂಡಿ ಹಂಸ ಅಡಿಗೆ ಬರ್ಸ್ಬೇಕು.
ಹೋಗಿ. ಓ
ಅಯ್ಯೋ ಒಳ್ಳೆ ಕತೆ ಕಣ್ರಿ.
ಬಾ ಬಾ ಬಾ, ಸಾಕು ಸಾಕು.
ಬಾ ಸಾಕು. ಆ ಅಣ್ಣನ ಹೆಸರು ಹಿಂದಗಡೆ ಸ್ಟಾರ್ಟ್ ಆಯ್ತು. ಸೌಂಡ್ ಬರ್ತಾನೆ, sound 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 sound.
ನೀನ್ ಸೈಲೆನ್ಸರ್ ಹೋಗ್ಬೇಕು ಸೌಂಡ್ಗೆ.
Finally finally start ಮಾಡಾಕ್ಬಿಟ್ರು.
ಗೈಸ್ ಕೊನೆಗೆ ಕಾರ್ ಯಾರು ಓಡಿಸ್ತಾವ್ ನೋಡಿ ರೆಡಿ ಆದ್ಮೇಲೆ.
ಬರ ಬರ ಎಳೆ ಬೇಡ ಗಾಡಿನ.
ಇಲ್ಲಿ ನೋಡ್ರಿ, ನಿಮ್ ಮಂಜುನಾಥ್ ಅವ್ರು ಓಡಿಸ್ತಾ ಇರೋದು ಗಾಡಿನ. ಸೊ ಹೆಂಗ್ ಓಡಿಸ್ತಾರ ನೋಡ್ರಿ ನೀವೇನೆ.
ಫುಲ್ ಫುಲ್ ಹಳೆ ಹಳೆ ವೈಬು ಹಳೆ ವೈಬು.
ಈಗಿನ ಕಿಡ್ನಾಪ್ ಮಾಡ್ಕೊಂಡ್ ಬರ್ತಾ ಇದೆ.
ಹಾ ಇಲ್ಲಿ ನೋಡಿ, ಓಜಿ ಓಜಿ ವೈಬು ಇದೆಲ್ಲ.
ನೀನ್ ಹಿಡ್ಕೊಳ್ಳ, ಹಿಂದಿನ ಹಿಡ್ಕೊಳ್ಳಲ್ಲೇ ದೂರದಿಂದಲೇ. ಇಷ್ಟ ಮಾಡಿ ಏನ್ ತಿಂದ್ರಲ್ಲ ನಾಷ್ಟಕ್ಕೆ ನಾವು ಮರ್ತೇ ಹೋಯ್ತಾಲೆ. ಪಲಾವು, ಅನ್ನ, ರಸಮ್ಮು ಏನೇನ ತಿಂದೋ ಒಂಥರ ಡಿಫ್ರೆಂಟ್ ಮಾಡಿದ್ರು. ಇವಾಗ ಸಕಾರಾಯನ್ ಪಟ್ನ ಎಲ್ಲ ಚಿಕ್ಕಮಗಳೂರು ಸಕ್ಕರೆಪಟ್ಟಣ ಸಕ್ಕರೆಪಟ್ಟಣ ಅಂತಾರೆ. ಆ್ಯಕ್ಚುಲಿ ಸಖರಾಯಪಟ್ಟಣ. ಹತ್ತು ಹನ್ನೊಂದು ಜನ ಇದೀವಿ ಎಲ್ಲ ಹುಡುಗರು, ಹನ್ನೊಂದು ಜನನೂ ಕ್ರಿಕೆಟ್ ಆಡಕ್ ಬಂದಿದ್ದೀವಿ. ಇವಾಗ ಒಂದು ಒಳ್ಳೆ ಕ್ರಿಕೆಟ್ ಆಡ್ಕೊಂಡು ನೆಕ್ಸ್ಟ್ ಫಾಲ್ಸು ಮತ್ತೆ ಇದು ಮುಳ್ಳಯ್ಯನಗಿರಿ. ಇವ್ನು ಒಳ್ಳೆ ಚಡ್ಡಿ ಹಾಕೊಂಡು ಒಳ್ಳೆ ಇವನ್ ಬಂದ ಮುಂದಾನೆ ಕೀಪರ್ ಕೆಲಸ ಅಷ್ಟೇ ಕರ್ಕೊಂಬಂದಿರೋದು ಇವನ್ನ.
ಯಾರನ್ನ
ಇನ್ನ ಇಶ ಅದು ಹಾಕ್ಬಲ್ಲ ಹೆಂಗಾಗ್ತೀನಿ ನೋಡೋಣ ರೊಡ್ಗೈಯಲ್ಲಿ. ರೊಡ್ಗೈ ಗಾಯ್ಸ್. ಇವನು ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ ಇವನು ಎಡಗೈ ಪೂರ ಲೆಫ್ಟ್ ಹ್ಯಾಂಡು ಹಾಕಲ್ಲ ನೋಡೋಣ ಹೆಂಗಾಗ್ತಿ ಶಿಜ ಬರ್ಲೆ ಪೂರ. ಕ್ರಿಕೆಟ್ ಆಡ್ಕೊಂಡ್ ಬಂದು ನಾವು ತೋರ್ಸಿದ ಕೆರೆ ಯಾವಾಗಲೇ ಅಲ್ಲದೆ ಇವಾಗ ಯಾವ್ದೋ ಏನ್ ಕೆರೆ ನೋಡಕ್ಕೆ ಒಟ್ನಾಗ ಎಷ್ಟು ಜನ ಬಂದಿ ನಾವು? ಒಟ್ಟು ಹನ್ನೆರಡು ಜನ ಅಲ್ವಾ?
ಹ್ಮ್
ಒಟ್ಟು ಹನ್ನೆರಡು ಜನ. ಹಾ
ಹನ್ನೆರಡು ಜನದಾಗ ಐದು ಜನ ಬರ್ತಾ ಇದ್ದೀವಿ, ಮೂರು ಆರು ಜನ, ಇನ್ನು ಅರ್ಧಕ್ಕರ್ಧ ಜನ ಎಗರ್ಕೊಂಡವ್ರೆ. ಯಾವ್ದೋ ಡೈಮಂಡ್ ಫಾಲ್ಸ್ಗೆ ಯಾವ್ದೋ ಒಂದು ಬೆಟ್ಟ ಗುಡ್ಡ ರೋಡಿಂದ ಕರ್ಕೊಂಡು ಹೋಗ್ತವ್ರೆ. ಅಲ್ಲೋಗಿ ನೋಡಂಬ್ರಿ ಹೆಂಗೈತಿ ಡೈಮಂಡ್ ಫಾಲ್ಸ್ ಅಂತ. ಎಕ್ಸ್ಪೆಕ್ಟೇಷನ್ ಪೀಕಲ್ಲಿ ಐತಿ. ಇದನ್ನು ಪ್ಲೇಸ್ ನೋಡ್ತೀನಿ ಸೀದಾ ಮನೆ ಕಡೆಗೆ ಹೋಗ್ತಾ ಇರೋದೆ.
ಯಾಕಲ್ಲ ಮನೆಗೆ ಹೋಗ್ತೀಯ? ಇಲ್ಲೇ ಇರೋ.
ಮನೆ ಅಂದ್ರೆ ನಮ್ಮ ಮನೆಗೆ ರೀ, ನೆಲಮಂಗ್ಲ.
ನೆಲ್ಮಂಗ್ಲಕ್ಕೇನೆ ನಾನು ಇವಾಗ್ಲೇ ಹೋಗಲ್ಲ ಗೈಸ್, ಸುಮ್ನೆ ಹೇಳ್ತಾ ಇದ್ದಾನೆ.
ಇಲ್ಲ ಗೈಸ್ ಹೋಗ್ತೀನಿ ನಮ್ಮ ಜೊತೆ ಇಲ್ಲೊಬ್ರು ಇದಾರಲ್ಲ, ಇವ್ರು ಹೋಗ್ತಾರೆ.
ಇನ್ನೊಂದ್ ಎರಡ್ ದಿವಸ ಬಿಟ್ಟು. ಅವರೇ ಹೋಗಲ್ವಲ್ಲ, ನೀನ್ ಅವಾಗ್ಲೇ
ಬ್ರೋ ಹೋಗಲ್ವಾ?
ಬ್ರೋ, ಅದೇ ನಾನು ಸ್ವಲ್ಪ ನೋಡ್ತಾ ಇದ್ದೀನಿ ಬ್ರೋ.
ಕೇಳಿಸ್ಕೊಳ್ಳಿಲ್ವಾ?
ಡಿಸ್ಕಷನ್ ಐತೆ ಐತೆ ಇನ್ನು.
ಇಲ್ಲ ಇವ್ ಇವ್ರು
ಅದು ಹೋಗಲ್ಲ, ಅವ್ರು ಏನೇ ಆದ್ರೂ ಹೋಗಲ್ಲ. ಇವನು ನಮ್ ಜೊತೆನೆ ವಾಪಸ್ ಬರೋದು ಎಲ್ಲ ಚಿಂತೆ ಮಾಡ್ಬೇಡಿ.
ಇಲ್ಲ ಇವ್ರು ಇವ್ರು ಹೊರಟ್ರೆ ಇವ್ರು ಹೊರಟ್ರೆ ಹೊರಟ್ಟಾರ್ದು.
ನಮ್ ಗೈಡು ಇವನು ಅಂತ ನನಗೆ ಫಸ್ಟ್.
ಸೆಕೆಂಡ್ಸ್ ಅಲ್ಲಿ ತಗೊಂಡ ಬ್ರೋ.
ಇದು ಹುಳ.
ಯಾವ ಸೆಕೆಂಡ್ಸ್ ಎಲ್ಲ ತಗೊಂಡಿಲ್ಲ.
ಇಲ್ಲಿಂದ ಸ್ಟಾರ್ಟ್ ನಿಜ ಟ್ರೆಕ್.
ಓಯ್, ಏನ್ ಗುರು ಇದು ರೋಡು?
ಬೈಲ್ ಬೈಲ್ ಕರ್ಕೊಂಡು ಹೋಗ್ತೀನಿ.
ಡೈಮಂಡ್ ಫಾಲ್ಸ್ ಅದೇನೋ ಬ್ಯೂಟಿ ಆಫ್ ಡೈಮಂಡ್ ಫಾಲ್ಸ್.
ಯಾ
ಎಲ್ಲೇ ನೋಡಿದರು ಗೊಚ್ಚೆ, ಎಲ್ಲೆಲ್ಲಿ ನೋಡಿದ್ರು ಗೊಚ್ಚೆ.
ಬಾ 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 ಗೊಚ್ಚೇನಾ ಕೊಚ್ಚೇನ ಅದು. ಐಸ್ ಇದೆಲ್ಲ ಬರ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಆತೈತೆ ವಿಡಿಯೋ. ಅವಾಗಿಂದ ಅವಾಗಿಂದ ಐದು ನಿಮಿಷ ಮಾತಾಡಿದ್ದೀನಿ, ವಿಡಿಯೋನೇ ಆಗಿಲ್ಲ.
ಅಪ್ಪಾಜಿ ನಾನು ತೋರಿಸ್ತಾ ಇಲ್ಲ ನಿಮ್ಗೆ ಇನ್ನೊಂದ್ಸತಿ ಗೈಡು.
ಗೈಡ್ ಇಲ್ಲ ಇಲ್ಲ ತೋರಿಸಿದೀವಿ ಗಾಯ್ಸ್.
ಗೈಡ್ ತೋರ್ಸಾಯ್ತು ಗೈಡ್ ನಿಮ್ನ.
ಇವರೇ ಗೈಡು ಗೈಡು ಚಿರತೆ ಪರ್ತೆ ಹುಲಿ ಏನಾದ್ರು ಬಂದ್ರೆ ಇವರೇ ದೊಣ್ಣೆ ಹಿಡ್ಕೊಂಡು ಓಡಿಸೋದು.
ಚಿರತೆ ಪರ್ತೆ ಏನೇ ಬಂದ್ರು ದೊಣ್ಣೆ ಹಿಡ್ಕೊಂಡೆ ಓಡಿಸ್ತಾರೆ ಅವರು. ಹ್ಮ್
ನಿಜವಾಗ್ಲೂ ಆಯ್ತು ಅಂತಲ್ಲ ಬ್ರೋ ಚಿರತೆ ಇಲ್ಲಿ.
ಓ ಕುಶಲ ದಬಾಕೊಂಡು,
ಹಾ
ಇವ್ರ ನೀವೇ ಒಂದ್ಸಲ ಬಂದು ನೋಡಿದ್ರಂತೆ ರೋಡ್ ಸೆಂಟ್ರಲ್ಲಿ.
ಬ್ರೋ, ರೋಡ್ ಸೆಂಟ್ರಲ್ ಅಲ್ಲ ಬ್ರೋ, ಮನೆ ಹತ್ರ.
ಹಾ ತೋಟದಲ್ಲಿ, ಅಡಿಕೆ ತೋಟದಲ್ಲಿ.
ಹ್ಮ್ ಮನೆಯಿಂದ ಆಚೆ
ಯಪ್ಪ
ಏ ಕುಶಲ್ನ ದಬಾಕಂಡ ಅಲ್ಲಿ ಹತ್ತು ತೋರಿಸ್ಲಿಲ್ಲ ನೀವು, ಅದ್ ಮಿಸ್ ಆಯ್ತು
ಕಡೆನೆ ಬ್ಲ್ಯಾಕ್ ಕಲರ್.
ಹೌದು ಉಳ್ಕಣ್ಣ.
ಕಂಟೆಂಟ್ ಉಳ್ಕಂಡ.
ನೀವೆಲ್ಲ ಮುಂದೆ ಹೋಗ್ರಿ ಹಂಗಾರೆ. ಹಾ
ಎಲ್ಲಾರು ಬಂದ್ರೆ ಲಾಸ್ಟ್ ಅಲ್ಲಿ ಬರ್ತಾ ಇದ್ದೆ ನಾನು. ನೋಡಿ ಒಂದ್ ಸ್ವಲ್ಪ ಇರಿ ಬ್ರೋ.
ಅವ್ನ್ ಲವರ್ ಬಾಯ್ ಅಲ್ಲೂ ಮೆಸೇಜ್ ಮಾಡ್ಕೊಂಡ್ ಬರ್ತಿರ್ತಾನೆ.
ಹಾ ನೋಡಿ ಬ್ರೋ, ಯಾರಿವನು ಯಾರಿವನು ಸೂಜಿ ಮಲ್ಲಿ ಕಂಡವನು.
ಒಬ್ಬೊಬ್ನೇ ಸೆಟಲ್.
ಓ
ಚಿರತೆ ಬಂದ್ರೆ ಅವ್ನು ನಡಿಬೇಕು ಫಸ್ಟು.
ಅವನ್ ಚಡ್ಡಿ ನೋಡಿ ಎದ್ರುಕೊಂಡು ಹೋಯ್ತದೆ.
ಗೋವಾ
ಚಿರ್ತರಿ ವಾಪಸ್ ಹೊಂಟೋಯ್ತು ಬ್ರೋ.
ಅಮೀಬಾ
ಎಲ್ಲ
ಗೋವಾ ಚಡ್ಡಿ, ಗೋವಾ ಚಡ್ಡಿ ಅದೆಲ್ಲ.
ಅಲ್ಲ, ಅವನ್ ಚಡ್ಡಿ ನೋಡಿದ್ರೆ ಅಮೀಬಾ ಚಡ್ಡಿ ಇದ್ದಂಗ ಐತೆ.
ಏಯ್ ಮಚ್ಚ, ಗೋವಾ ಚಡ್ಡಿ ಕಣ, ಯಾ ಹಿಂಗ ಹೇಳ್ಬಿಟ್ಟ ಮಚ್ಚ.
ಏ ಇನ್ನೂ ಎಷ್ಟು ಕಿಲೋಮೀಟರ್ ಐತೆ ಗುರು?
ಮಚ್ಚ, ಅಮೀಬಾ ಚಡ್ಡಿ ಕಣಲ್ಲಿ ಅಲ್ಲಿ
ಎಷ್ಟು ಕಿಲೋಮೀಟರ್ ಐತೆ?
ತುಂಬಾ ಇದೆ ಬ್ರೋ.
ಇನ್ನ ಐತೆ, ಒಂದು ಐನೂರು ಮೀಟರ್ ಐತೆ ಅಷ್ಟೇ ಬನ್ನಿ.
ಅಷ್ಟೇನಾ?
ಗೈಡ್ ಗೈಡ್ ಏನ್ ಗೈಡ್ ನೀವು ಈ ತರ ಮೋಸ ಮಾಡಿದ್ರೆ ಹೆಂಗೆ ಗೈಡ್?
ಐನೂರು ಮೀಟ್ರ್ ಗೈಸ್. ಇಲ್ಲಿ ಯಾರು ಬಂದರೆ ಒಬ್ರು ನಡ್ಕೊಂಡು ಹೋಗೋದು ಅಷ್ಟೇ.
ಹ್ಮ್
ಆರಾಮಾಗಿ ಸ್ಪೆಂಡರ್ ಪ್ಲೇಸ್ ತಂದ್ರೆ ನಾವು ಯಾವ್ದಾನ ಅಲ್ಲಿ ಸ್ಪೆಂಡರ್ ಪ್ಲೇಸ್ ಏನು ಎತ್ಕೊಂಡಿರ ಅಲ್ಲಿಗೆ ಹೋಗೋದಿತ್ತು ಡೈರೆಕ್ಟು.
ಅದಕ್ಕೆ ಗೈಸ್ ನಾವೀಗ ಗೈಡ್ ನ ಕರ್ಕೊಂಡು ಹೋಗ್ತಾ ಇದೀವಿ.
ಮಧ್ಯದಲ್ಲಿ ತಗ್ಲಾಕತ್ತಿದ್ವಿ.
ಗೈಡ್ ಹೆಂಗ್ ಹೇಳ್ತಾರ ಹಂಗೆ ನಮ್ದು.
ಅಲ್ಲೊಂದು ಸಲ ಹೋದ್ಮೇಲೆ ಎಲ್ಲರೂ ಭೂ ಇರ್ತಾರೆ.
ಏನು ಲೈಟಾಗಿ ಗೈಡ್ ಒಂದ್ ಸ್ವಲ್ಪ ಚಡ್ಡಿ ಹಾಕೊಂಡವ್ರೆ, ಬೇಜಾರ್ ಮಾಡ್ಕೊಂಬಿಡ್ರಿ.
ಅಷ್ಟೇ. ಪ್ರೊಫೆಷನಲ್ ಗೈಡ್ ಸ್ವಲ್ಪ ಪ್ರೊಫೆಷನಲಿಸಮ್ಗೆ ಇವತ್ತು ಬ್ರೇಕ್ ಕೊಟ್ಟವ್ರು, ಹಂಗಾರು ಕರ್ಕೊಂಬಂದಿದ್ವಿ, ಲಂಚ ಕೊಟ್ಟು ಕರ್ಕೊಂಬಂದಿದ್ವಿ.
ಬೆಂಗಳೂರಿಂದ ಕರ್ಕೊಂಡ್ ಬಂದಿರೋದನ್ನ.
ಏ ಇಲ್ಲ, ಅವ್ರು ಕಾಕಿ ಡ್ರೆಸ್ ಹಾಕ್ದಂಗೆ ಬರೋದಿಲ್ಲ ಅಂದ್ರು.
ಹ್ಮ್
ಇರ್ಲಿ ಪರವಾಗಿಲ್ಲ ಬನ್ರಿ ಏನಾಗಲ್ಲ ಅಂತ ಕರ್ಕೊಂಬಂದಿರೋದು ಅಷ್ಟೇ.
ಗೈಡ್ ನೀವು ಇನ್ನೊಂದ್ಸತಿ ಹೇಳಿ ಈಗ.
ಏ ಇರ್ರಿ, ಸೈಲೆಂಟ್ ಮಾಡಿ, ಅವ್ರು ಹೇಳ್ಬೇಕು ಹೇಳ್ರಿ ಸ್ಪೆಷಾಲಿಟಿ.
ಅಲ್ಲಿ ಒಂದ್ ಸತಿಗೆ ಹೋಗ್ರಿ, ಏಳ್ ಸತಿಗೆ ಹೋಗುತ್ತೆ.
ನೀವು ಇವಾಗ ಹೇಳಿದೆ, ನೀವು ಇಲ್ಲಿ ಕೂಗಿದ್ರೆ ಕೇಳಿಸಿಲ್ಲ, ನಮಗೆ ಕೇಳಿಸಿಲ್ಲ ಅಲ್ಲಿ.
ಈಗ ನಾಲ್ಕು ಅಂತಂದ್ರಿ.
ಅಲ್ಲ, ನಾವ್ ಏಳು ಜನ ಇದ್ವಲ್ಲ, ಅದಕ್ಕೆ ಏಳು.
ಆಯ್ತು, ಸೌಂಡ್ ಬಂದೈತೆ ಅಲ್ಲೇ, ಸಿಕ್ಕಾಪಟ್ಟೆ ಸೌಂಡು ನೋಡು. Gangesh view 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 wait for the view.
Come on guys, walking jogging ಮಾಡ್ರೋ, walking ಮಾಡಕ್ ಹೋಗ್ಬಿಡ್ರಿ.
ನಿಮಗೆ ತೋರ್ಸೋಕೋಸ್ಕರ ಚಿಕ್ಕಮಗಳೂರು ಬಂದಿದ್ದೀನಿ ಇದೊಂದು ಪ್ಲೇಸ್ಗೋಸ್ಕರ.
ಎರಡು ಒಟ್ಟಿಗೆ ಆಯ್ತದೆ. ಎರಡು ಒಟ್ಟಿಗೆ ಆಗುತ್ತೆ. ನಾವು ಗೈಡ್ ನ ಕರ್ಕೊಂಡ್ ಬಂದಿರೋದು ಏನಕ್ಕೆ
ಯಪ್ಪ ಇಲ್ಲಿ ನೋಡಕ್ಕೆ ಬಾಯ್ದ ನೋಡಲಿಕ್ಕೆ ಯಾವ್ದೋ ಇದು ಗುಣಾಕೆ ಗುಣಾಕೆ ಒಳಗೆ ಬಂದ್ಬಿಟ್ಟಿದೀವಿ. ನೋಡಕ್ ಹಂಗೆ ಇದೆ ಗುಣಾಕೆ.
ಏ ಗೈಡು ಕರೆಕ್ಟಾಗಿ ಕರ್ಕೊಂಡು ಹೋಗೋ.
ಏನ್ ವ್ಯೂ ಬ್ರೋ, ವ್ಯೂ ಒಂದೇ ಒಂದೇ ವ್ಯೂ.
ಏ ಗೈಡು ಕರೆಕ್ಟಾಗಿ ಕರ್ಕೊಂಡು ಹೋಗಲೇ
ಏ ಯಾವ್ದಪ್ಪ ಇದು ಆಫ್ ಆಗ್ತದೆ ಇಲ್ಲಿ ಪಾತಾಳ.
ಅಂತ ಸಾವು ಮರೆ.
Nice down view, next level ಮಾತ್ರ. ಯಪ್ಪ ಜ್ಯೂಸ್ ಉಳಿದೈತೆ ಅಲ್ಲೇ, ಮರ್ತಾಯ್ತಾ?
ಅದ್ರ ಮಧ್ಯೆ ಇಷ್ಟೊಂದು ಹೋದ್ರೆ ಇನ್ನೇನಾಗ್ತದೆ?
ಏ ತಿರ್ಗಾ ಅಲ್ಲಿಗೆ ಬಂದ್ವಲ್ಲ.
ಇದೆಲ್ಲ ಹಾ ಇದೆ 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 ಬನ್ನಿ ಬನ್ನಿ ಬನ್ನಿ.
ಸಿಕ್ಕಾಪಟ್ಟೆ ರಿಸ್ಕಿಯಸ್ಟ್ ಜಾಗ ಇದು. ಯಾರು ಬರ್ಬೇಕಾದ್ರೆ ಹುಷಾರಾಗಿ ಬಂದ್ವಿ.
Good morning everybody.
ಇಲ್ಲೇ ಇಳಿಯಾಗ ಮಜಾ ಗಾಯ್ಸ್.
ಲೊಕೇಶನ್ ಚಿಕ್ಕಮಗಳೂರು ಡೈಮಂಡ್ ಫಾಲ್ಸು.
ಏನ್ ಮಾಡ್ಬಿಟ್ಟು
ಆಮೇಲೆ ಲೊಕೇಶನ್ ಅಡ್ರೆಸ್ ಹೇಳ್ಬಿಟ್ಟು ಎಲ್ಲ ಹಾಳು ಮಾಡ್ತಾರೆ ಅಂತ ಅನ್ಕೊಂಡ್ಬಿಟ್ರಿ. ಅದೇ ಫೇಮಸ್ ಆಗ್ಬಿಡಿ ಚಿಕ್ಕಮಗಳೂರು ಸೈಡಲ್ಲಿ, ಬೇರೆ ಜನ ಬರ್ತಾವ್ರೆ. ನೀವು ಯಾರು ಬರಂಗಿದ್ರೆ ಬನ್ನಿ ನೋಡ್ರಿ, ಇಲ್ಲೆಲ್ಲ ತ್ಯಾವ ತೆಪ್ಪೆ ಗೈಡ್.
ಜಾಸ್ತಿ
ಆಮೇಲೆ ಹುಷಾರಾಗಿ
Good morning everybody. ಹುಷಾರ
ಒಳಗಡೆ ಹೋಗಿರ, ಆಮೇಲೆ ನಮಗೆ ಗೈಡ್ ಮಾಡಕ್ ಹೋಗಿ.
ಹೋಗೋ, ನಿಧಾನಕ್ಕೆ ಹೋಗೋ. ಯಾಕೋ
ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡಬೇಕು.
ದಾರಿ ಮಾಡಿಕೊಡ್ಬೇಕು.
ಅಂತರಂಗದಿಂದ ಬಹಿರಂಗ.
ಏ ಹುಚ್ಚ
ಹಾ, ಯಾರ
Welcome guys.
ಏಯ್ ಹುಷಾರಪ್ಪ, ಒಳ್ಳೆ ಬ್ಯಾಕ್ ಕ್ಯಾಮ್ರಾ ನೋಡೋ ಚೆನ್ನಾಗಿರಲಿ.
ನೋಡು, ನಂದು ಇಟ್ರೆ ಜಾರ್ತಾಯ್ತು.
ಜಾರಲಕ್ಕ ಬಾರೋ
ಯಾ ನಮ್ಮನ್ ಇಟ್ರೆ ಜಾರ್ತಾ ಇದೀನಿ. ಅಲ್ಲೋಡು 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 ಅಲ್ಲೋಡು.
ಬಾರ, ಏನಾಗಲ್ಲ.
ವಿಶಾಲ್ ಕಮ್ ಮ್ಯಾನ್. ಹತ್ಬೇಕಲ್ಲ, ಹತ್ಕೊಂಡು.
ಲೇ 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 ಹೆಂಗ್ ಮಾಡ್ಕೊಂಡ ನಮ್ಮ ಯಾರೋ ಬೀಜ ಹೊಡ ಬಿಡ್ತಾನೆ ಬಿಡ್ಕಂತವನೆ.
ಆರ ಸುಭಾಷ್
ಅಪ್ಪ
ಸುಭಾಷ್
ಮಚ್ಚ, ಇದು ಹೆವಿ ಸ್ಕಿಪ್ ಆಗತ್ತು. ಓಯ್, ಇದು ಹೆವಿ ಸ್ಲಿಪ್ ಆಗತ್ತು.
ಪೊಸಿಷನ್ ಚೆನ್ನಾಗಿಲ್ಲ, ಹಿಂದೆ ಯಾರು ಬಂದವರು.
ಇಲ್ಲಿ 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 ನೋಡಿದಿ.
ಅಣ್ಣ ಫುಲ್ ಸಾಹಸ ಪಡ್ತಾವನೆ ಅಂದ್ರೆ ಏನು ಆಯ್ತಿಲ್ಲ, ಸ್ಲಿಪ್ ಅಲ್ಲ.
ಇವ್ನು ಬೀಳ್ಬೇಕು ಅಂತ ಬೀಳ್ಬೇಕು ಅಂತ ದೇವ್ರ ಹತ್ರ ಎಲ್ಲ ಬಿಡ್ಕಂತ ಬೀಳ್ತಾ ಇರಲ್ಲ ಇವನು.
ಕಮನ್ ಕಮನ್ ಬ್ರೋ, ಇರ್ಲಿ ಇರ್ಲಿ ಇರ್ಲಿ, ಅವಲ್ಲ ಸ್ಪಿರಿಟ್ ಐತಿ.
ಯಪ್ಪ, ಅಯ್ಯೋ ಏನ್ರ ಇದು? ಅಯ್ಯೋ ಓಯ್ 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 ಓ ಓ ಓ ಓ.
ಅರ ಅದೇ ಸುಭಾಷ್
ಅರಣ ಸುಭಾಷ್
ಸುಭಾಷ್
ಸುಭಾಷ್ ದಡ ಎಂದಡ
ನೈಸ್. ಸಿಕ್ಕಾಪಟ್ಟೆ ರಿಸ್ಕು. ಒಂದ್ ಫೋನ ಕ್ಯಾಮ್ರಾ ಒಂದ್ ಕೈಯಲ್ಲಿ ಹ್ಯಾಂಡ್ಲಿಂಗ್ ಮಾಡಕ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಯಾರಾದ್ರೂ ಬಂದ್ರೆ ಹುಷಾರ ಬಂದ್ರೆ. ಹಿಂಗಾಗಿ ಜಾಗ ಪರಿಸ್ಥಿತಿ ಇಲ್ಲಿ. ಉಯ್ ಅಪ್ಪ, ಏನ್ ಗುಂಡಿ ಇದು? ಸಿಕ್ಕಾಪಟ್ಟೆ ರಿಸ್ಕ್ ಜಾಗ. ಏ ಹುಷಾರಪ್ಪ. ಆಯ್ತು, ಫೈನಲ್ ಕೆಳಗಡೆಯಿಂದ ನೀರಂತೂ ನೆಕ್ಸ್ಟ್ ಲೆವೆಲ್. ಇಲ್ಲೆಲ್ಲ ಏನಾದ್ರು ಖಾಲಿ ಇಕ್ಕರೆ ಮುಖ್ಯ ಸತ್ತ ಅಂತಾನೆ ಲೆಕ್ಕ. ಅಪ್ಪ ಅಪ್ಪ, ಐಸ್. ಏನಪ್ಪ ಒಂದು ಪ್ರಾಬ್ಲಮ್ ಅಂದ್ರೆ ನೀರು ಕ್ಲಿಯರ್ ಆಗಿ ಹರಿತಲ್ಲ ಅಷ್ಟೇ. ಒಂದು ಫುಲ್ ಗಲೀಜ್ ನೀರು ಹರಿತೈತೆ. ಮಳೆ ನೆನ್ನೆ ಸಿಕ್ಕಾಪಟ್ಟೆ. ಯಾರು ಈಜಾಡಾರ ಅಲ್ಲಿ ಹೋಗಿ ಕಮ್ಮಿ ನೀರಿದ್ದಾಗ ಗುಂಡಿತಾ
ಹಾ ಓ ಹಾ ಹಿಡ್ಕೊಬೋದು ಆರಾಮಾಗಿ, ಗುಂಡಿ ದೊಡ್ಡದೈತೆ, ಇಪ್ಪತ್ತು ಮೂವತ್ತಡಿ ಆಳ ಐತೆ.
ಏನಾ? ಇಲ್ಲಿ ಬರವೇನು? ಇಲ್ಲಿ ಬರಲ್ವಾ? ಈ ಫೈನಲಿ ಫಾಲ್ಸ್ ನೋಡ್ಕೊಂಡು ವಾಪಸ್ ಮನೆ ಕಡೆ ಬರ್ತಾ ಇದೀವಿ ಅಷ್ಟೇ. ನೆಕ್ಸ್ಟ್ ಲೆವೆಲ್ ಬರ್ಬೇಕಾದ್ರೆ ಹುಷಾರಾಗಿ ಬನ್ರಿ, ಸಿಕ್ಕಾಪಟ್ಟೆ ಡೇಂಜರ್ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಥೂ ಏನು ಮಾಡೋಕ್ಕಾಗಲ್ಲ, ಎಲ್ಲ ಮಾಡಬೇಕು. ಒಟ್ನಾಗೆ ಬಂದ್ರೆ ಮಾತ್ರ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಿಲ್ಲಿ. ಸರ್ಕಸ್ ಇಲ್ಲ, ಸರ್ಕಸ್ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ಬೇಕಿಲ್ಲಿ. ಹಂಗೆ ಅಂತೂ ಬರೋಕ್ಕಾಗಲ್ಲ. ಗೈಸ್ ಫೈನಲ್ ಎಲ್ಲ ಮುಗಿಸ್ಕೊಂಬಂದು ಸಿಕ್ಕಾಪಟ್ಟೆ ರಿಸ್ಕು ಜಾಗ, ಯಾರು ಹೋಗಕ್ಕೆ ಮನ್ಸು ಮಾಡಂಗಿಲ್ಲ ನೋಡ್ರಿ. ಈ ರೋಡಿಂದ ಕರೆಕ್ಟಾಗಿ ಒಂದು ಕಿಲೋಮೀಟರ್ ನಡ್ಕೊಂಬರ್ಬೇಕು ಒಳಗೆ. ಬರೋ ಆಯ್ತು, ಟೈಮೇ ತಗೊಂಬರ.
ಬರೀ ಓಡ
ಏ ಎಷ್ಟು ಹೋಗಂತಿ ಬಾರೋ, ಹೊಟ್ಟೆ ಹಸಿತದೆ.
ಬರ್ರ, ಊಟ ಮಾಡೋಣ ಹೋಗ್ಲಿ.
ಇವಾಗ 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 ಅರ್ಜು, ಇವಾಗ ಅರ್ಜು.
ಬರ್ರ, ಊಟ ಮಾಡೋಣ, ಊಟ ಮಾಡೋಣ ಬರ್ರ, ಊಟ ಮಾಡೋಣ ಬರ್ರ, ಊಟ ಮಾಡೋಣ ಬರ್ರ.
ಇವಾಗ ಇವಾಗ ಫುಲ್ ಗಬ್ಬು ವಾಸನೆ, ಇವಾಗ ಸ್ನಾನ ಮಾಡ್ಲೇಬೇಕು ಅವನು. ಬರ.
ಅರ.
ಅಯ್ಯೋ
ಆರ ಎತ್ತನ ಹಿಂದೆ.
ಬಾರಲ್ಲ.
ನೋಡ್ರಿ, ಯಾಕ್ರಿ ಎಲ್ಲ ಒಂದೊಂದ್ ಕಡೆ ನೋಡ್ತಿದ್ದೀರಿ ನೀವ್? ಎಲ್ಲೆಲ್ಲ ನೋಡ್ತಿದ್ದೀರಲ್ಲ.
ಎಲ್ಲ ಇಲ್ಲಿ ನೋಡ್ರಮ್ಮ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ
ಫೋಕಸ್ ಮಾಡು ಸ್ಕ್ರೀನ್ ಮೇಲೆ.
ಎಲ್ಲ ಇಲ್ಲಿ ನೋಡ್ರಿ, ಇಲ್ಲಿ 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 ಬೆಳ್ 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 ಬಂದ್ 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 ಬಂದ್. ಓ
ನೆನ್ನೆ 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 ಹೇಳಿದ್ದಲ್ಲ ನಿಜ, ನೆನ್ನೆ ಹೇಳಿದ್ದು. ಹಾ, ಕೊಡ್ರಿ, ಸ್ಟಾರ್ಟ್ ಮಾಡ್ರಿ.
ಹಾ, ದಯವಿಟ್ಟು ಹಾ, ಬರ್ರಿ.
ಎರಡು. ಹಾ.
ಇವರು ನಮ್ಮ ಅಜ್ಜಿ.
ಎಲ್ಲ ಡಿಸ್ಟರ್ಬೆನ್ಸ್ ಮಾಡ್ತಾವ್ರೆ.
ಇವರು ನಮ್ಮ ಅಜ್ಜಿ.
ಹಾ, ಹಂಗೆ ವಯಸ್ಸು ಹೇಳ್ರಿ.
ಇವರಿಗೆ ಎಷ್ಟು ವಯಸ್ಸು? ನಿಮ್ಗೆ ಎಪ್ಪತ್ತೈದು.
ಹಾ.
ಇವರು ಅವ್ರ ಅಮ್ಮ.
ಮುತ್ತಜ್ಜಿ.
ಇಲ್ಲಿದಾರಲ್ಲ ಇವರೆಲ್ಲ ಅವ್ರ ಮಕ್ಕಳು.
ಅಷ್ಟೇನಾ?
ಇವರು ನಮ್ಮ ಅಮ್ಮ, ದೊಡ್ಡ ಚಿಕ್ಕಮ್ಮ, ಚಿಕ್ಕ ಚಿಕ್ಕಮ್ಮ, ಆಮೇಲೆ ಅತ್ತೆ.
ಅಷ್ಟೇ. ಇಸ್ ಒಳ್ಳೆ ಫ್ಯಾಮಿಲಿ ಇಂಟ್ರಡಕ್ಷನ್.
ಹಾ, ಏಳು ನನ್ನ ತಂಗಿ.
ಹಾ.
ಸರಿನಾ? ಹಾ, ಇವ್ರು ನಮ್ಮ ಚಿಕ್ಕ ಮಾವ.
ಮೂರ್ ಹೆಣ್ಣಿಂದ ಒಂದ್ ಗಂಡು.
ಮೂರ್ ಹೆಣ್ಣಿಂದ ಮೂರ್ ಹೆಣ್ಣಿಂದ ಒಂದ್ ಗಂಡು. ಹಾ, ಇವರು ನಮ್ಮ ಚಿಕ್ಕಣ್ಣ.
ಹಾ.
ಹಾ, ಅವನು ನಮ್ಮ ದೊಡ್ಡಣ್ಣ.
ಇಷ್ಟೇನಾ ಫ್ಯಾಮಿಲಿ? ಮಿಕ್ಕಿದಾರ ನಾವು ಫ್ರೆಂಡ್ಸು. ಹಾಯ್. ಇವ್ರು ಇವ್ರು ಗೊತ್ತಿರ ನೋಡಲ್ಲ ಅಲ್ಲೇ.
ಇವ್ರು ನಮ್ಮ ಮಾವ, ಚಿಕ್ಕ ಮಾವ.
ಹಾಯ್. ನೀವು ನೀವೇನಾಗಬೇಕು?
ನಾನು ಗೊತ್ತಲ್ಲ, ಬ್ಲಾಗಲ್ಲಿ ಫುಲ್ ಫೇಮಸ್. ಇವನು ಅವನಲ್ಲ, ಇವನು ನನ್ನ ತಮ್ಮ, ಚಿಕ್ಕ ತಮ್ಮ, ಪುಟ್ಗೌರಿ.
ಅಷ್ಟೇ ವಾಯ್ಸ್ ಶಾರ್ಟ್ ಅಷ್ಟೇ ಶಾರ್ಟ್ಸ್.
ಅಲ್ಲ, ದೊಡ್ಡವ್ರಿ.
ಇವಳ ಹೆಸರು ಪುಕ್ಷಟೆ ಅಂತ.
ಕೊನೆ ತಲೆ, ಫ್ಯಾಮಿಲಿಗೆ ಕೊನೆ ತಲೆ.
ಅಲ್ಲ, ಇವಳ ಹೆಸರು ಪುಕ್ಷಟೆ ಅಂತ.
ಇಲ್ಲೇ ಉಣ್ತಾಳೆ, ಇಲ್ಲೇ ತಿಂತಾಳೆ.
ಫ್ಯಾಮಿಲಿ ಇಂಟ್ರಡಕ್ಷನ್. ಇವ್ರ ಫ್ಯಾಮಿಲಿಗೆ ಬಂದಿರೋದು ನಾವು.
ಮುಗೀತಾ?
ಇವನು ಇವನು ಐಕನ್ ಜನಕ್ಕೆ ಬಂದಿರೋದು, ನಾನು ಐಕನ್ ಜನಕ್ಕೆ ಬಂದಿರೋದು, ಇವ್ರ ಇವ್ರ ಮನೆಗೆ ಬಂದಿರೋದು.
ನನ್ನ ಫ್ಯಾಮಿಲಿಗೆ ಇವನ್ ಇವನು ಅವನಲ್ಲ, ಇವನು ಇವನ್ ಇವನ್ ಇವನು ಗಾಂಡು ನಮ್ಮ ಅಜ್ಜ. ನಾವೆಲ್ಲ ಚ- ನಾವೆಲ್ಲ ಚಡ್ಡಿ ಹಾಕೋ ವಯಸ್ಸಿಂದ ಫ್ರೆಂಡು.
ಏ ಇಲ್ಲ ಗೈಸ್, ಇಲ್ಲ, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಗೋಸ್ಕರ. ಹಾ, ನಾನ್ ಪ್ಯಾಂಟ್ ಹಾಕೊಳ್ಳೋ ವಯಸ್ಸಿಂದ ಫ್ರೆಂಡು, ಇವರ ಚಡ್ಡಿ ಹಾಕೊಳ್ಳೋ ವಯಸ್ಸಿಂದ ಫ್ರೆಂಡು.
ಹಾ, ಚಡ್ಡಿ ಹಾಕೊಂಡು ವಯಸ್ಸಿಂದ ಫ್ರೆಂಡ್. ಇನ್ನು ಚಡ್ಡಿನೇ ಹಾಕ್ತಿರ್ಲಿಲ್ಲ ಅವಾಗ.
ಅಷ್ಟೇ ಗೈಸ್, ಫ್ಯಾಮಿಲಿ ಇಂಟ್ರಡಕ್ಷನ್. ಇದೇ ಫ್ಯಾಮಿಲಿ, ಈ ಫ್ಯಾಮಿಲಿಗೆ ಬಂದಿರೋದು ನಾವು.
ನಮ್ಮ ಫ್ಯಾಮಿಲಿ.
ಇವ್ರ ಫ್ಯಾಮಿಲಿಗೆ ಬಂದಿರೋದು. ಎಲ್ಲರೂ ಲೈಕ್ ಮಾಡ್ಕೊಳ್ಳಿ.
ಈಗ ದಿವಾಲಿ ಸೆಲೆಬ್ರೇಷನ್ ಮಾಡೋಣ ಬನ್ನಿ.
ಹೇಳೋ ಶಿಷ್ಯ, ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ ಎಲ್ಲ.
ಅಷ್ಟೇ.
ಇಲ್ಲಿ ಇಲ್ಲಿ ಆಡಿಸ್ಬೇಕು ಇಲ್ಲಿ. ಏಯ್,
ಏನು?
ಆಡ್ಸ್ರಿ ಆಡ್ಸ್ರಿ ಆಡ್ಸ್ರಿ, ಹ್ಯಾಪಿ ದೀಪಾವಳಿ ಅಂತ ಆಡಿಸ್ಬೇಕು.
ದೀಪಾವಳಿ ದೀಪಾವಳಿ.
ಹ್ಯಾಪಿ ದೀಪಾವಳಿ ಅನ್ಬೇಕು ನೀವು, ಹೇಳ್ರಿ.
ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ.
ಹಾ, ಶಬಾಷ್. ಹಾ.